ಹೆಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನಿವತ್ತು Amruthadhare ಸೀರಿಯಲ್ನ ಸ್ಟೋರಿನ ಹೇಳ್ತಾ ಇದ್ದೀನಿ. ಎಲ್ಲರೂ ಸ್ಕಿಪ್ ಮಾಡದೆ ಕೊನೆ ತನಕ ಈ ಸ್ಟೋರಿಯನ್ನು ಕೇಳಿ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಎಪಿಸೋಡ್ ಇರೋದರಿಂದ ಎಲ್ಲರೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಕೊನೆ ತನಕ ಈ ಒಂದು ವಿಡಿಯೋನ ನೋಡಿ. ಕುಡಿದ ಮತ್ತಿನಲ್ಲಿ ಪೋಲೀಸರ ಮೇಲೆ ಕೈ ಮಾಡಿದ ಅಪ್ಪಿ, ಅಹಂಕಾರಕ್ಕೆ ತಕ್ಕ ಶಿಕ್ಷೆ ಆಗಲಿ ಎಂದ ಅಭಿಮಾನಿಗಳು. ಜೀವ ಹಾಗೂ ಮಹಿಮಾ ಮನೆಯ ಗೃಹ ಪ್ರವೇಶ ಬಹಳ ಅದ್ಧೂರಿಯಾಗಿ ನಡೆಯುತ್ತಿದೆ. ಗೃಹ ಪ್ರವೇಶಕ್ಕೆ ರಾಜೇಂದ್ರ ಕೂಡ ಬಂದಿದ್ದ. ಜೀವ ನಡವಳಿಕೆಯಲ್ಲಿ ಕೊಂಚ ಮಟ್ಟದ ಬದಲಾವಣೆಯನ್ನು ಗೌತಮ್ ಗಮನಿಸಿರುತ್ತಾನೆ. ಆದರೆ ಆ ಬಗ್ಗೆ ಎಲ್ಲಿ ಕೂಡ ಏನೂ ತೋರಿಸ್ಕೊಳ್ತಾ ಇಲ್ಲ. ಇತ್ತ ರಾಜೇಂದ್ರನನ್ನು ನೋಡಿ ಗೌತಮ್ಗೆ ಬಹಳಷ್ಟು ಸಿಟ್ಟು ಬರುತ್ತಿದೆ. ನೀನು ಈ ಮನೆಗೆ ಬಂದಿರುವ ಉದ್ದೇಶ ಏನು ಎಂಬುದನ್ನು ಪದೇ ಪದೇ ಗೌತಮ್ ರಾಜೇಂದ್ರನ ಬಳಿ ಕೇಳುತ್ತಾನೆ. ರಾಜೇಂದ್ರ ಬಹಳ ಗಟ್ಟಿಯಾಗಿ ಗೌತಮ್ ಬಳಿ ಹೇಳುತ್ತಾನೆ, ನಿನ್ನಿಂದಾಗಿ ನಾನು ಜೈಲು ಶಿಕ್ಷೆ ಅನುಭ ಅನುಭವಿಸುವ ಹಾಗೆ ಆಯಿತು. ಆದರೆ ಇನ್ನೆಂದಿಗೂ ಕೂಡ ನಾನು ಅಂತಹ ತಪ್ಪು ಕೆಲಸ ಮಾಡಲಾರೆ ಎಂದುಕೊಂಡು ಇದೆಯಾ? ಇಲ್ಲ, ನಿನ್ನ ಮನೆಯವರನ್ನು ನಿನಗೆ ಎದುರಾಗಿ ನಿಲ್ಲಿಸಿ ಅವರಿಂದಲೇ ನೀನು ನರಳಬೇಕು, ಹಾಗೆ ಮಾಡಿಯೇ ಮಾಡುತ್ತೇನೆ ಎಂದು ಬಹಳ ಖಡಕ್ ಆಗಿ ಹೇಳುತ್ತಾನೆ. ಇದನ್ನು ಕೇಳಿ ಗೌತಮ್ಗೆ ತುಂಬ ಸಿಟ್ಟು ಬರುತ್ತೆ. ಇತ್ತ ಅಪ್ಪಿ ತವರು ಮನೆಯ ಗೃಹ ಪ್ರವೇಶಕ್ಕೆ ಬರುತ್ತಾಳೆ. ಅಪ್ಪಿಯನ್ನು ನೋಡಿ ಮನೆ ಮಂದಿಯೆಲ್ಲ ಬಹಳಷ್ಟು ಖುಷಿ ಪಡುತ್ತಾರೆ. ಭೂಮಿಕಾಗೆ ಸಮಾಧಾನ ಆಗತ್ತೆ. ಅಪ್ಪಿ ಗೃಹ ಪ್ರವೇಶಕ್ಕೆ ಬರುವುದಿಲ್ಲ ಎಂದುಕೊಂಡಿದ್ದಳು ಭೂಮಿಕಾ. ಈ ಬಗ್ಗೆ ಆಕೆಯ ತಾಯಿ ವಿಚಾರಣೆ ಮಾಡಿದಾಗ ಅಪ್ಪಿಗೆ ಹುಷಾರಿಲ್ಲ ಆದ ಕಾರಣ ಆಕೆ ಬರುತ್ತಿಲ್ಲ ಎಂದು ಸುಳ್ಳು ಹೇಳಿರುತ್ತಾಳೆ. ಕೊನೆಗೆ ಅಪ್ಪಿ ಗೃಹ ಪ್ರವೇಶಕ್ಕೆ ಬಂದಿರುವುದನ್ನು ನೋಡಿ ಮನೆಯವರು ಖುಷಿಪಡುತ್ತಾರೆ. ಮನೆ ಮಗಳು ಹೋಮಕ್ಕೆ ಕೆಲ ವಸ್ತುಗಳನ್ನು ಹಾಕಬೇಕಾಗಿತ್ತು. ಅದಕ್ಕೆ ಅರ್ಚಕರು ಮನೆ ಮಗಳ ಕೈಯಲ್ಲಿ ಕೆಲ ವಸ್ತುಗಳನ್ನು ಹಾಕಿಸಿ ಎಂದು ಕೂಡಲೇ ಅಲ್ಲಿಯೇ ಇದ್ದ ಮಂದಾಕಿನಿ ಮನೆಯ ಹಿರಿಯ ಮಗಳು ಭೂಮಿಕಾ ಬಳಿ ಹೋಮಕ್ಕೆ ಏನು ಬೇಕು ಹಾಕಬೇಕು ಅದನ್ನು ಅರ್ಚಕರ ಬಳಿ ಕೇಳಿ ಹಾಕುವಂತೆ ಹೇಳುತ್ತಾರೆ. ಇದನ್ನು ನೋಡಿ ಅಪ್ಪಿಗೆ ಸಿಟ್ಟು ಬರುತ್ತೆ. ಅಕ್ಕ ಮಾತ್ರ ಆ ಮನೆಯ ಮಗಳು, ನಾನು ಆ ಮನೆಯ ಮಗಳು ಅಲ್ಲ ಎಂದು ಮುನಿಸಿಕೊಂಡು ನೇರವಾಗಿ ಮನೆಯ ಕಡೆ ಕೋಪದಿಂದ ಹೊರ ಹೊರಡುತ್ತಾಳೆ. ಅಪ್ಪಿ ಕೋಪಿಸಿಕೊಂಡಿದ್ದು ಬಹಳ ಚಿಕ್ಕ ಕಾರಣಕ್ಕೆ. ಆದರೆ ಆಕೆಗೆ ಅದೆಷ್ಟು ಬುದ್ಧಿವಾದ ಹೇಳಿದರೂ ಕೂಡ ಆಕೆ ಮಾಡುತ್ತಿರುವ ಕೆಟ್ಟ ಕೆಲಸಗಳನ್ನು ಆಕೆಯನ್ನು ಮತ್ತಷ್ಟು ಕೋಪಕ್ಕೆ ತಳ್ಳುತ್ತಿರುವುದು ಮಾತ್ರ ಸತ್ಯ. ಶಕುಂತಲಾದೇವಿ ಅಪ್ಪಿಗೆ ಕರೆ ಮಾಡಿ ಗೃಹ ಪ್ರವೇಶ ಚೆನ್ನಾಗಿ ನಡೆಯುತ್ತಿದೆಯಾ ಎಂದು ಕೇಳಿದಾಗ ಅಪ್ಪಿ ಬಹಳ ಕೋಪದಿಂದ ನನಗೆ ಗೊತ್ತಿಲ್ಲ, ಅಲ್ಲಿ ಏನಾಗುತ್ತಿದೆ ಎನ್ನುವುದು ನಾನು ನೋಡಿಲ್ಲ ಎಂದು ಹೇಳುತ್ತಾಳೆ. ಹಾಗೆಯೇ ತನ್ನ ಅತ್ತೆಯ ಬಳಿ ಅಲ್ಲಿ ನಡೆದ ಘಟನೆಯ ಬಗ್ಗೆ ಹೇಳುತ್ತಾಳೆ. ನನ್ನ ತಂದೆ ತಾಯಿ ಅಕ್ಕನನ್ನು ಮಾತ್ರ ಮಗಳು ಎಂದುಕೊಂಡಿದ್ದಾರೆ ಎನ್ನುವ ರೀತಿ ಹೇಳಿದಾಗ ಶಕುಂತಲಾದೇವಿ ಬೇಕಂದೇ ನೀನು ನೇರವಾಗಿ ಮನೆಗೆ ಬಾ, ನೀನು ಕುಡಿದುಕೊಂಡೆಲ್ಲ ಬರಬೇಡ ಎಂದು ಹೇಳುತ್ತಾಳೆ.
ಇದನ್ನು ಕೇಳಿದ ಅಪ್ಪಿ ಕೋಪದಲ್ಲಿ ಅತ್ತೆ ಹೇಳಿದ್ದಕ್ಕೆ ತದ್ವಿರುದ್ಧವಾಗಿ ಮಾಡುತ್ತಾಳೆ. ಚೆನ್ನಾಗಿ ಮದ್ಯಪಾನ ಮಾಡಿ ಕಾರನ್ನು ಅಡ್ಡಾದಿಡ್ಡಿಯಾಗಿ ಚಲಾಯಿಸಿ ಪೊಲೀಸರ ಕೈಗೆ ಸಿಕ್ಕಿ ಬೀಳುತ್ತಾಳೆ. ಪೊಲೀಸರು ಕುಡಿದು ಕಾರು ಓಡಿಸುತ್ತಿರುವ ಬಗ್ಗೆ ಪ್ರಶ್ನೆ ಮಾಡಿದಾಗ ಅಪ್ಪಿ ಪೊಲೀಸರಿಗೆ ಹಣ ಕೊಡಲು ಮುಂದಾಗುತ್ತಾಳೆ. ಇದನ್ನು ನೋಡಿದ ಪೊಲೀಸರು ಕೋಪಿಸಿಕೊಳ್ಳುತ್ತಾರೆ. ಅಪ್ಪಿ ಹೇಳಿದ್ದು ಒಂದೇ ಪದ, ನಾನು ಯಾರು ಎಂದು ಗೊತ್ತಾ ನಿಮಗೆ ಎಂದು ಹೇಳುತ್ತಾಳೆ. ಹಾಗೆ ಪೊಲೀಸರ ಕೊರಳಪಟ್ಟಿ ಹಿಡಿದುಕೊಳ್ಳುತ್ತಾಳೆ. ಇದರಿಂದ ಕೋಪಗೊಂಡ ಪೊಲೀಸರು ನಿಮ್ಮ ಮನೆಯವರು ಬಂದು ಕಾರು ಬಿಡಿಸಿಕೊಂಡು ಹೋಗಲಿ ಎಂದು ಹೇಳಿ ಅಪ್ಪಿಯನ್ನು ಕಸ್ಟಡಿಗೆ ತೆಗೆದುಕೊಳ್ತಾರೆ. ಅಪ್ಪಿ ಮಾಡಿದ ಗನಂದಾರಿ ಕೆಲಸಕ್ಕೆ ಇದೀಗ ತಕ್ಕ ಶಿಕ್ಷೆ ಆಗಲಿ ಆಗುವ ಎಲ್ಲ ಲಕ್ಷಣಗಳು ಕಾಣುತ್ತಿವೆ. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಯೊಂದಿಗೆ ನಿಮ್ಮೆಲ್ಲರ ಜೊತೆಗೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.